ಒಳ್ಳೆ ಕ್ವಶನ್ ಸರ್, ಎಂಥ ಕ್ವಶನ್ ಕೇಳಿ.
ಮಾಡಿದ್ದಕ್ಕೆ ಸಿ ಟಿ ರವಿ ಹೇಳಿದ್ದು ಸರ್ ನಾನು.
ಪಾರ್ಲಿಮೆಂಟ್ ಅದೇ ಸರ್, ಅಲ್ಲಲ್ಲ, ಮೋದಿ ಸಾಹೇಬ್ರು ಹೇಳ್ತಾ ಇದಾರೆ, ಮೊನ್ನೆ ಚಾನಲ್ ಬಂದು ಹೇಳ್ಯಾರ, ಆಮಣೆ ಇಷ್ಟು ಸಾಬ್ ಹಿಸಾಬ್ ಮಿಲ್ತಾ ಕರ್ಕೆ ಕಿಯಾ ಅಂತ ಹೇಳ್ತಾರೆ. ಪಾರ್ಲಿಮೆಂಟ್ನಲ್ಲಿ ಎಲೆಕ್ಟ್ರಾಲ್ ಬಾಂಡ್ ಬರಕಲ್ಲಿ ಸಂದರ್ಭದಲ್ಲಿ ಯಾರು ಎಲೆಕ್ಟ್ರಾಲ್ ಬಾಂಡ್ಗೆ ತೋಳ್ ಹೂಸ್ ಗೋಯಿಂಗ್ ಟು ಯಾರು ಎಲೆಕ್ಟ್ರಾಲ್ ಬಾಂಡ್ನ ಪರ್ಚೇಸ್ ಮಾಡ್ತಾನೆ ಅವನ ಐಡೆಂಟಿಟಿ ಗುರ್ತಾಗ್ಬರ್ತಂಥದ್ದೇ ಕಾನೂನು ಇದು. I repeat, electoral bond ಯಾರು ಪರ್ಚೇಸ್ ಮಾಡ್ತಾನೆ ಅವನ ಐಡೆಂಟಿಟಿ ಗುರ್ತಾಗಬಾರ್ದಂಥದ್ದೇ ಕಾನೂನು ತಂದಿರೋದು. ಅದು ಸುಪ್ರೀಂ ಕೋರ್ಟ್ ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತು. ಅದ್ರ ಮ್ಯಾಲ ಕೂಡ ನರೇಂದ್ರ ಮೋದಿ ಸಾಹೇಬರು ಬಂದು ಅವರೇ ಹೇಳ್ತಾರೆ, ಈಗ ನಾವು ಮಾಡಿದಕ್ಕೆ ಆಯ್ತು ರೀ ಅನ್ಕಾನ್ಸ್ಟಿಟ್ಯೂಷನ್. ಮೂವತ್ತ್ಮೂರು ಕಂಪ್ನಿಗಳು ಲಾಸ್ ಮೇಕಿಂಗ್ ಕಂಪ್ನಿಗಳು ದುಡ್ಡು ಕೊಡ್ತವೆ. ಎಲೆಕ್ಟ್ರಾಲ್ ಬಾಂಡ್ ರೂಲ್ಸ್ ಪ್ರಕಾರ ಮೂರು ಮೂರು ವರ್ಷ ರಿಜಿಸ್ಟರ್ಡ್ ಆಗಿರ್ಬೇಕು ಕಂಪ್ನಿ. ಮೂರು ವರ್ಷ ರಿಜಿಸ್ಟರ್ಡ್ ಆಗಿರೋ ಕಂಪ್ನಿಗಳು ದುಡ್ಡು ಕೊಟ್ಟವೆ. ಯಾವ ಕಂಪ್ನಿಗಳು ದುಡ್ಡು ಕೊಟ್ಟವೆ, ಎಲ್ಲೆಲ್ಲಿ ಕಾಂಟ್ರಾಕ್ಟ್ ಸಿಕ್ಕೈತೆ ಅಂತ ಮ್ಯಾಚ್ ಆಗಿದೆ. ನೋಡ್ರಿ, ಪಾಲಿಟಿಕ್ಸ್ನಾಗೆ ಸೆನ್ಸಿಟಿವಿಟಿ ಬೇಕು. ಈಗ ಹೆಂಗ್ ಬೇಕಾದಂಗೆ ಮಾತಾಡ್ತಾರೆ, ಹೆಂಗ್ ಬೇಕಾದಂಗೆ ಉತ್ತರ ಕೊಟ್ಟು ಹೋಗ್ತಾರೆ. ಏನು ಮಾಡ್ಬೇಕು ನಾವು? What can we answer? So today or tomorrow ಯಾರಿಗೆ ಬೆನಿಫಿಟ್ ಆಗ್ಬೋದು ಇದು? ಈ ದೇಶದ ಬಡವ್ರಿಗಂತೂ ಒಂದು ರೂಪಾಯಿ ಬೆನಿಫಿಟ್ ಇಲ್ಲ, ಯುವಕರಿಗೆ ಒಂದು ರೂಪಾಯಿ ಬೆನಿಫಿಟ್ ಇಲ್ಲ. ಇದು ಬೆನಿಫಿಟ್ ಆಗೋದು ಬಿ ಜೆ ಪಿಯವರಿಗೆ, ಕೆಲವು ಬಿ ಜೆ ಪಿಯವರಿಗೆ. ನೀವು ಬಿ ಜೆ ಪಿಯಲ್ಲಿ ಇರ್ತಕ್ಕಂಥ ಮುಖಂಡರು ಇದು ಒಪ್ಪಲ್ಲ, ಬಟ್ ಅನಿವಾರ್ಯ ಸ್ಥಿತಿಯಲ್ಲಿ ಇದ್ದಾರೆ. ಯಾವ್ಯಾವ ಏನೋ ಇಂಟೆಲಿಜೆಂಟ್ ಬಿ ಜೆ ಪಿಯ ಕಾರ್ಯಕರ್ತರುಗಳು ಯಾರು ನಿಜಕ್ಕೂ ಕನ್ಸೆಂಟ್ ಇರ್ತಕ್ಕಂಥವ್ರು ಈ ಥರ they don't like it, but what to do? Because ಹುಲಿ ಹುಲಿ ಮೇಲೆ ಕುತ್ಕೊಂಡ್ಬಿಟ್ಟಾರಲ್ಲ ನಮ್ಮ ಗುರು ವಿಶ್ವಗುರು, ಏನು ಮಾಡ್ಬೇಕೀಗ?